ನಮಸ್ಕಾರ ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ 10 ಇಂಪಾರ್ಟೆಂಟ್ ಶೇರುಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ, ಬಹುಶಃ ಈ ಷೇರುಗಳನ್ನು ಡಿಸ್ಕೌಂಟ್ ಅಲ್ಲಿ ಬೈ ಮಾಡಲಿಕ್ಕೆ ಕೊನೆ ಅವಕಾಶ ಅನ್ಸುತ್ತೆ. ಹಾಗಾಗಿ ಡಿಸ್ಕೌಂಟ್ ಅಲ್ಲಿ ಅಂದ್ರೆ ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಮಾರ್ಕೆಟ್ ಅಲ್ಲಿ ಒಂದಷ್ಟು ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಕರೆಕ್ಷನ್ ಅಲ್ಲಿ ಒಳ್ಳೊಳ್ಳೆ ಸ್ಟಾಕ್ಗಳು ಡೌನ್ ಆಗಿದ್ದಾವೆ. ನಂತರ ಕೆಲವು ಸ್ಟಾಕ್ಗಳು ಈಗಾಗಲೇ ಬೌನ್ಸ್ ಬ್ಯಾಕ್ ಅನ್ನ ಶುರು ಮಾಡಿದ್ದಾವೆ, ಕೆಲವು ಸ್ಟಾಕ್ಗಳು ಇನ್ನೂ ಡೌನ್ ಆಗ್ತಿದ್ದಾವೆ, ಕೆಲವು ಸ್ಟಾಕ್ಗಳು ಸ್ಟಾಗ್ನೆಂಟ್ ಆಗಿದ್ದಾವೆ. ಈ ರೀತಿ ವೇರಿಯಸ್ ಪರ್ಫಾರ್ಮೆನ್ಸ್ ಹಲವಾರು ಸ್ಟಾಕ್ಗಳಲ್ಲಿ ಕಂಡು ಬರ್ತಾ ಇದೆ. ನಾನಿಲ್ಲಿ 10 ದೊಡ್ಡ ಕಂಪನಿಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಎಲ್ಲ ಕಂಪನಿಗಳು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್, ಪೊಟೆನ್ಷಿಯಲ್ ಇರುವಂತಹ ಕಂಪನೀಸ್, ಜೊತೆಗೆ ಎಲ್ಲ ಷೇರುಗಳು ನಿಮ್ಗೆ ಈಗಾಗಲೇ ಗೊತ್ತಿರುವಂತಹ ಕಂಪನೀಸ್. ಈ ಪಾಯಿಂಟ್ ಅನ್ನು ಕೂಡ ನಾನು ಮೊದಲಿಗೆ ಕ್ಲಿಯರ್ ಮಾಡ್ಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಪ್ರತಿದಿನ ಹೊಸ ಸ್ಟಾಕ್ ತರಕ್ಕಾಗೋದಿಲ್ಲ, ಅಥವಾ 5,000 ಕಂಪನೀಸ್ ಇದಾವೆ ಅಂತ 5,000 ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕಾಗೋದಿಲ್ಲ. ಬೆಸ್ಟ್ ಕಂಪನೀಸ್ ಅಲ್ಲೇ ಇನ್ವೆಸ್ಟ್ ಮಾಡಬೇಕು, ಅಲ್ಲೇ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗೋದು ಕೂಡ. ಹಾಗಾದ್ರೆ ಯಾಕೆ ನಾನು ಬಹುಶಃ ಕೊನೆ ಅವಕಾಶ ಅಂತ ಹೇಳ್ತಿದ್ದೀನಿ? ಅದಕ್ಕೆ ಕೆಲವೊಂದು ಡೇಟಾಗಳು ಕೂಡ ನಮಗೆ ಸಪೋರ್ಟ್ ಮಾಡ್ತಿದೆ. ಅದೇನು ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ನಾನು ಯಾವುದೇ ಸ್ಟಾಕ್ ಅನ್ನ ಕವರ್ ಮಾಡಿದ್ರು ಕೂಡ as a long term perspective ಅಲ್ಲೇ ಕವರ್ ಮಾಡ್ತೀನಿ. ಇನ್ ಕೇಸ್ ನೀವೇನಾದ್ರೂ ನೆಕ್ಸ್ಟ್ ಒಂದ್ ತಿಂಗಳಲ್ಲಿ, ನೆಕ್ಸ್ಟ್ 2 ತಿಂಗಳಲ್ಲಿ ಅಥವಾ 6 ತಿಂಗಳಲ್ಲಿ, ಒಂದ್ ವರ್ಷದಲ್ಲಿ ಅಂತ ಟಾರ್ಗೆಟ್ ಏನಾದ್ರು ಇಟ್ಕೊಂಡಿದ್ದೀರಿ ಅಂತಂದ್ರೆ ಖಂಡಿತ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ, ಮುಂದಕ್ಕೆ ಏನು ಕಂಟಿನ್ಯೂ ಮಾಡುವಂತ ಅವಶ್ಯಕತೆ ಇಲ್ಲ. ಬಹುಶಃ 10-12 ನಿಮಿಷ ನಿಮ್ದು ಟೈಮ್ ಉಳಿಬಹುದು ಕೂಡ. ಯಾಕೆಂತಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಮಾರ್ಕೆಟ್ ಅಲ್ಲಿ, ಬಟ್ ಲಾಂಗ್ ರನ್ ಅಲ್ಲಿ ಕಂಪನಿಗಳು ಈಗಾಗಲೇ ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಅನ್ನ ಹೊಂದಿರುವಂತವು. ಹಾಗಾಗಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಮಿನಿಮಮ್ 5 ಇಯರ್ಸ್ ಟಾರ್ಗೆಟ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ಮಾತ್ರ ಕಂಪನೀಸ್ ಅನ್ನ ಸ್ಟಡಿ ಮಾಡಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸೊ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡಿದ್ರೆ ಮಾತ್ರ ವಿಡಿಯೋನ ಕಂಟಿನ್ಯೂ ಮಾಡಿ. ಹಾಗೆ ನಾವು ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ಲಾಸ್ಟ್ 4-5 ಡೇಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. ಒಳ್ಳೆ ರ್ಯಾಲಿಯ ನಂತರ ಕನ್ಸಾಲಿಡೇಟ್ ಆಗ್ತಿದೆ. ಇದು ಇನ್ನು ಜಸ್ಟ್ 2-3 ಡೇಸ್ ಪರ್ಫಾರ್ಮೆನ್ಸ್. ಖಂಡಿತ 2-3 ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ ನಾವು ಅಂದ್ಕೊಳ್ಳಕ್ಕಾಗೋದಿಲ್ಲ ಇಲ್ಲಿಂದಾನೇ ಬೌನ್ಸ್ ಬ್ಯಾಕ್ ಮಾಡುತ್ತೆ ಅಂತ. ಹಾಗೆ ನಿನ್ನೆ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ, ಮೊನ್ನೆ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೀನಿ, ಬಹುಶಃ ಮಾರ್ಕೆಟ್ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗ್ಬೋದು ಅಂತ. ಅಂದ್ರೆ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತಾರ. ಅಥವಾ ನಮ್ಮ ಎಕ್ಸ್ಪೆಕ್ಟೇಷನ್ ಅನ್ನ ಮೀರಿ ಬೌನ್ಸ್ ಬ್ಯಾಕ್ ಕೂಡ ಮಾಡಬಹುದು, ಇಲ್ಲ ರಿವರ್ಸ್ ಕೂಡ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಅಂತೂ ಇದ್ದೇ ಇರುತ್ತೆ. ಬಹುಶಃ ಬರ್ತಿರುವಂತಹ ಡೇಟಾಗಳನ್ನ ನೋಡಿದ್ರೆ ಕನ್ಸಾಲಿಡೇಟ್ ಆಗ್ಬೋದು ಅಥವಾ ಬೌನ್ಸ್ ಬ್ಯಾಕ್ ಮಾಡುವಂತ ಲಕ್ಷಣ ಜಾಸ್ತಿ ಕಾಣ್ತಾ ಇದೆ. ಯಾಕೆಂತಂದ್ರೆ ವ್ಯಾಲ್ಯೂಯೇಷನ್ಸ್ ಡೀಸೆಂಟ್ ಇದೆ, ಅದೊಂದು ಪ್ಲಸ್ ಪಾಯಿಂಟ್ ಆಗ್ತಿದೆ. ಜೊತೆಗೆ ನಾವು FIS DIS activities ಅನ್ನ ನೋಡಿದ್ರೆ ನೋಡಬಹುದು, ನಿನ್ನೆ ಪರ್ಫಾರ್ಮೆನ್ಸ್ ಓಕೆ, ಇವತ್ತು ಕೂಡ ದೊಡ್ಡ ಪ್ರಮಾಣದಲ್ಲಿ ಸೆಲ್ಲಿಂಗ್ ಅನ್ನ ಮಾಡಿಲ್ಲ. 7.78 crore net buying ಅನ್ನ ಮಾಡಿದ್ದಾರೆ FIS.
ಸೊ ಮೊನ್ನೆ ಅಂತೂ ಬಿಡಿ, ಇದು ನಾವು ಲೆಕ್ಕಕ್ಕೆ ತಗೊಳ್ಳೋದೇ ಬೇಡ. ಯಾಕೆ ಅಂತಂದ್ರೆ ಅವತ್ತು MSCI index ರೆಜಿಗಿತ್ತು, ಆ ಕಾರಣಕ್ಕೆ ಬಂದಂತ ಹೆವಿ ಬೈಯಿಂಗ್ ಅವತ್ತು, ಸೆಲ್ಲಿಂಗ್ ಕೂಡ ಹಂಗೆ ಇದೆ. ಹಾಗಾಗಿ ಅದನ್ನ ಬಿಟ್ಟು ನೋಡಿದ್ರು ಕೂಡ ನಿನ್ನೆ ಕೂಡ ಪಾಸಿಟಿವ್ ಇದ್ರು, ಇವತ್ತು ಪಾಸಿಟಿವ್ ಅಂತ ಹೇಳಕ್ಕಾಗೋದಿಲ್ಲ, ಫ್ಲಾಟ್ ಇದೆ. ಎಷ್ಟು ಬೈ ಮಾಡಿದಾರೋ ಅಷ್ಟೇ ಸೆಲ್ ಮಾಡಿದ್ದಾರೆ. ಅಂದ್ರೆ ಇವರ ಸೆಲ್ಲಿಂಗ್ ಪೇಸ್ ಕೂಡ ಕಡಿಮೆ ಆಗ್ತಾ ಇದೆ. ಜೊತೆಗೆ ನಾವು ಈ ಮಂತ್ ಅಲ್ಲೂ ಕೂಡ ಪೇಸ್ ಕಡಿಮೆನೇ ಆಗಿದೆ. ಯಾಕಂದ್ರೆ ಕಳೆದ ತಿಂಗಳಲ್ಲಿ 1 ಲಕ್ಷ ಕೋಟಿಗಿಂತ ಜಾಸ್ತಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿರೋರು ಈ ತಿಂಗಳಲ್ಲಿ 27ನೇ ತಾರೀಕುವರೆಗೂ 29,000 ಕೋಟಿ ಅಥವಾ 30,000 ಕೋಟಿ ಅಂತಂದ್ರೆ ಖಂಡಿತ ಈಗಾಗಲೇ ಪೇಸ್ ಕಡಿಮೆ ಆಗಿದೆ. ಸೊ ಇದು ಕೂಡ ಮಾರ್ಕೆಟ್ ಬೌನ್ಸ್ ಮಾಡಬಹುದು ಅನ್ನೋ ಇಂಡಿಕೇಶನ್ ಅನ್ನ ತೋರಿಸ್ತಾ ಇದೆ. ಸೊ ಹಾಗಾಗಿ ಬಹುಶಃ ಈ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳು ಕೂಡ ಬೌನ್ಸ್ ಮಾಡಬಹುದು. ಹಾಗೆ ಈ ರೀತಿಯ ನೂರಾರು ಶೇರ್ಗಳಿದಾವೆ, ಖಂಡಿತ ಅವುಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ, don't worry. ಹಾಗೆ ಕೆಲವು ಶೇರ್ಗಳನ್ನ ನಾನಿಲ್ಲಿ ಇಂಟೆನ್ಷನಲಿ ಕವರ್ ಮಾಡ್ತಾ ಇಲ್ಲ, ಯಾಕಂದ್ರೆ 10 ಶೇರ್ಗಳನ್ನ ನೋಡಿದ್ಮೇಲೆ ಆ ಶೇರ್ ಇಲ್ಲ ಈ ಶೇರ್ ಇಲ್ಲ ಅನ್ನೋಂತ ಪ್ರಶ್ನೆ ಖಂಡಿತ ನಿಮ್ಮ ಮನ್ಸಲ್ಲೂ ಬರುತ್ತೆ, ಕಮೆಂಟ್ ಸೆಕ್ಷನ್ ಅಲ್ಲೂ ಬರುತ್ತೆ. ಅದಕ್ಕೆ ಖಂಡಿತ ನಿಮ್ಗೆ ಉತ್ತರ ಸಿಗುತ್ತೆ ಮುಂದಿನ ದಿನಗಳಲ್ಲಿ. ಅದಕ್ಕಾಗಿ ವರಿ ಏನ್ ಮಾಡ್ಕೊಳ್ಳೋವಂತ ಅವಶ್ಯಕತೆ ಇಲ್ಲ. ಸೊ ಬನ್ನಿ ನೋಡೋಣ ಸ್ಟಾಕ್ ಗಳನ್ನ ಒಂದೊಂದಾಗಿ. ಖಂಡಿತ ನಾನು ಅವಾಗ್ಲೇ ಹೇಳಿದಾಗೆ ಎಲ್ಲಾನು ನಿಮ್ಗೆ ಗೊತ್ತಿರುವಂತವೇ. ಮೊದಲನೇದು ಟೈಟನ್, ಹೊಸ ಕಂಪನಿ ಏನಲ್ಲ, ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಅನ್ನ ಹೊಂದಿರುವಂತಹ ಕಂಪನಿ. ಇತ್ತೀಚಿನ ಕ್ವಾರ್ಟರ್ 2 ರಿಸಲ್ಟ್ಸ್ ಖಂಡಿತ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ, ಬಟ್ ರೆವಿನ್ಯೂ ವೈಸ್ ಚೆನ್ನಾಗಿತ್ತು. ಯಾಕೆ ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಯ್ತು ಅನ್ನೋದಕ್ಕೆ ಕಂಪನಿ ಸ್ವತಃ ಕಾರಣವನ್ನು ಕೂಡ ಕೊಟ್ಟಿತ್ತು. ಸರ್ಕಾರ ಗೋಲ್ಡ್ ಮೇಲಿನ ತೆರಿಗೆಯನ್ನ ಕಡಿತ ಮಾಡಿದ್ದು ಕಂಪನಿಗಳಿಗೆ ಒನ್ ಟೈಮ್ ಲಾಸ್ ಆಗಿದೆ. ಕಾರಣ ನಿಮಗೆ ಗೊತ್ತಿದೆ, ಇನ್ವೆಂಟರಿನಲ್ಲಿ ಅವರು ಈಗಾಗಲೇ ಟನ್ ಗಟ್ಟಲೆ ಚಿನ್ನವನ್ನ ಖರೀದಿ ಮಾಡಿ ಇಟ್ಕೊಂಡಿರ್ತಾರೆ. ಹಾಗಾಗಿ ಆ ಲಾಸಸ್ ಇದ್ದೇ ಇರುತ್ತೆ, ಅದು ಒನ್ ಟೈಮ್ ಲಾಸ್ ಆಗಿರುತ್ತೆ. ಏನ್ ಪ್ರತಿ ಕ್ವಾರ್ಟರ್ ಅಲ್ಲೂ ಅದೇ ರೀತಿ ಏನಿರೋದಿಲ್ಲ, ಅದು ಒನ್ ಟೈಮ್ ಲಾಸ್ ಆಗಿರುತ್ತೆ. ಹಾಗಾಗಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಸ್ವಲ್ಪ ಡೌನ್ ಆಗಿತ್ತು, ಬಟ್ ಸ್ಟ್ರಾಂಗ್ ಆಗಿ ಬೌನ್ಸ್ ಬ್ಯಾಕ್ ಮಾಡುವ ಎಲ್ಲ ತಾಕತ್ತು ಕಂಪನಿಗಿದೆ, ಅದರಲ್ಲಿ ಡೌಟ್ ಇಲ್ಲ. ಹಾಗೆ ನಾವು ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ನಿಯರ್ಲಿ 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಇದೆ, ಅಥವಾ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಖಂಡಿತ ಡೌನ್ ಇದೆ ಸ್ಟಾಕ್. ನೋಡಬಹುದು, ಮೋರ್ ದೆನ್ 18% ಡೌನ್ ಆಗಿತ್ತು, ಈಗ ಒಂದ್ ಸ್ವಲ್ಪ ಪುಲ್ ಬ್ಯಾಕ್ ಆಗಿದೆ, ಅರೌಂಡ್ 14% ಡೌನ್ ಫಾಲ್ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 2022ರಲ್ಲೂ ಕೂಡ ನೋಡಬಹುದು, ನಿಯರ್ಲಿ 30% ವರೆಗೂ ಡೌನ್ ಆಗಿತ್ತು. ಆನಂತರ 2022ರ ಅಕ್ಟೋಬರ್ ಅಲ್ಲಿ ಅಗೇನ್ 14-15% ಡೌನ್ ಆಗಿತ್ತು. ಈ ರೀತಿ ಸಾಕಷ್ಟು ಸಲ ಅವಕಾಶಗಳನ್ನ ಕಂಪನಿ ಕೊಟ್ಟಿದೆ. ಆನಂತರ ಪುಲ್ ಬ್ಯಾಕ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಬಂದಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ, ಭಾರತೀಯರಿಗೆ ಗೋಲ್ಡ್ ಮೇಲಿನ ಮೋಹ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಈ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡೋ ಸಾಧ್ಯತೆ ಇರುತ್ತೆ. ಗೋಲ್ಡ್ ರಿಲೇಟೆಡ್ ಕಂಪನೀಸ್ ಎಸ್ಪೆಷಲಿ ಒಳ್ಳೆ ಮ್ಯಾನೇಜ್ಮೆಂಟ್ ಫಂಡಮೆಂಟಲ್ಸ್ ಅನ್ನ ಚೆನ್ನಾಗಿ ಇಟ್ಕೊಂಡಿರುವಂತಹ ಕಂಪನೀಸ್ ಎಲ್ಲಾನು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಯಾಕೆ ನಾನು ಪದೇ ಪದೇ ಟೈಟನ್ ಅನ್ನ ಕವರ್ ಮಾಡ್ತೀನಿ, ಬೇರೆ ಸಣ್ಣ ಕಂಪನಿಗಳನ್ನ ಕವರ್ ಮಾಡಲ್ಲ ಅಂತಂದ್ರೆ, ಇದು ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಅನ್ನ ಹೊಂದಿರುವಂತಹ ಕಂಪನಿ, ಜೊತೆಗೆ ಸಾಕಷ್ಟು ಏಳು ಬೀಳುಗಳನ್ನ ನೋಡಿ ಕೂಡ ಸಸ್ಟೈನ್ ಆಗಿರುವಂತಹ ಕಂಪನಿ ಮಾರ್ಕೆಟ್ ಅಲ್ಲಿ. ಇನ್ನು ಕೆಲವು ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಿರುವಂತಹ ಕಂಪನೀಸ್ ಇದಾವೆ, ಹಾಗಾಗಿ ಅವುಗಳಿನ್ನು ಮಾರ್ಕೆಟ್ ನ ಏಳು ಬೀಳುಗಳನ್ನ ನೋಡ್ಬೇಕಾಗಿದೆ. ಇದು ದೊಡ್ಡ ದೊಡ್ಡ ಏಳು ಬೀಳುಗಳನ್ನ ನೋಡಿ ಕೂಡ ಮಾರ್ಕೆಟ್ ಅಲ್ಲಿ ಆಲದ ಮರದ ತರ ನಿಂತಿರುವಂತಹ ಕಂಪನಿ. ಸೊ ಹಾಗಾಗಿ ನಾನು ಪದೇ ಪದೇ ಕವರ್ ಮಾಡ್ತಾ ಇರ್ತೀನಿ. ಸ್ಟಡಿ ಮಾಡ್ಬೋದು ಟೈಟನ್ ಕಂಪನಿಯನ್ನ. ನಾನು ಹೆಚ್ಚಿನ ವಿಚಾರಗಳನ್ನ ಕವರ್ ಮಾಡಕ್ ಹೋಗೋದಿಲ್ಲ, ನೀವು ಫರ್ದರ್ ಕಂಪನಿಯ ಬಗ್ಗೆ ಸ್ಟಡಿ ಮಾಡಿ ಆ ನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಖಂಡಿತ ಈಗಲೂ ಕೂಡ 14-15% ಡೌನ್ ಅಲ್ಲೇ ಇದೆ ಸ್ಟಾಕ್ ಹೈ ಇಂದ.
ನಂತರ ಪಿಡಿಲೈಟ್ ಇಂಡಸ್ಟ್ರೀಸ್, ಇದರ ಬಗ್ಗೆ ಕೂಡ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಇದೇನು ಮೊದಲನೇ ಸಲ ಅಲ್ಲ. 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಅದೇ ಸೀವ್ಸ್ ಸೆಗ್ಮೆಂಟ್ ಅಲ್ಲಿ market leader. Last one year performance ಅನ್ನು ನೋಡಿದ್ರೆ 22% ಇದೆ. ಹಾಗೆ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಈ ಸ್ಟಾಕ್ ಕೂಡ ನೋಡಬಹುದು, ಅರೌಂಡ್ 10% ಡೌನ್ ಇದೆ. ಇನ್ನು ಸ್ವಲ್ಪ ಜಾಸ್ತಿ ಆಗಿತ್ತು, 13-14%. ಅನಂತರ ಸ್ವಲ್ಪ ಬೌನ್ಸ್ ಬ್ಯಾಕ್ ಕೂಡ ಮಾಡಿದೆ ಲಾಸ್ಟ್ 2-3 ಟ್ರೇಡಿಂಗ್ ಸೆಷನ್ ಅಲ್ಲಿ. ಆಗ ಅರೌಂಡ್ 10% ಡೌನ್ ಫಾಲ್ ಕಂಡು ಬರ್ತಾ ಇದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 133% ರಿಟರ್ನ್ಸ್ ಇದೆ. ತುಂಬಾ ಜನ 133 ಅಂದ್ರೆ ಎಂತ ರಿಟರ್ನ್ಸ್ ಅಂತ ಅನಿಸ್ಬೋದು. ಯಾಕೆಂದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಸಣ್ಣ ಕಂಪನೀಸ್ ಅಲ್ಲಿ 200, 300, 400, 500% ರಿಟರ್ನ್ಸ್ ಅನ್ನ ನೋಡಿರೋರ್ಗೆ ಇದು ಖಂಡಿತ ಕಡಿಮೆ ರಿಟರ್ನ್ಸ್. ಆದ್ರೆ ಲಾಸ್ಟ್ 2 ತಿಂಗಳಲ್ಲಿ ಆ ಕಂಪನಿಗಳ ಕಥೆಯನ್ನ ನೋಡಿದಿರಲ್ಲ, ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಲಾಸ್ಟ್ 2 ಮಂತ್ಸ್ ಅಲ್ಲಿ. ಹಾಗಾಗಿ ಎಸ್ಟಾಬ್ಲಿಷ್ಡ್ ಕಂಪನೀಸ್ ಎಸ್ಟಾಬ್ಲಿಷ್ಡ್, ಸಣ್ಣ ಕಂಪನಿ ಸಣ್ಣವೇ. ಅಲ್ಲಿ ದೊಡ್ಡ ರಿಟರ್ನ್ಸ್ ಇರುತ್ತೆ, ದೊಡ್ಡ ಕರೆಕ್ಷನ್ ಇರುತ್ತೆ. ಎರಡನ್ನೂ ಕೂಡ ನಾವು ಬೇರ್ ಮಾಡಬೇಕು. ಆಗ ಮಾತ್ರ ಮಾರ್ಕೆಟ್ ಅಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಎಲ್ಲವನ್ನು ತಿಳ್ಕೊಂಡೆ ಇನ್ವೆಸ್ಟ್ ಮಾಡ್ಬೇಕು. ಅಲ್ಲಿ ಇನ್ವೆಸ್ಟ್ ಮಾಡಬಾರ್ದು ಅಂತ ಖಂಡಿತ ಹೇಳೋದಿಲ್ಲ, ಮಾಡಬೇಕು. ನಮ್ಮ ರಿಸ್ಕ್ ತಕ್ಕಂತೆ, ನಮ್ಮ ಶಕ್ತಿಗೆ ತಕ್ಕಂತೆ ಇನ್ವೆಸ್ಟ್ ಮಾಡಬೇಕು. ಇಲ್ಲಿ ರಿಸ್ಕ್ ಕಡಿಮೆ, ರಿವಾರ್ಡ್ ಕಡಿಮೆ, ಅಷ್ಟೇ ವ್ಯತ್ಯಾಸ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಈ ಕಂಪನಿಯನ್ನು ಕೂಡ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೀವು ಇಲ್ಲಿ ನೋಡಬಹುದು. 2000, ಸಾರಿ, 1999ರಿಂದ ಕೂಡ ಚಾರ್ಟ್ ಅವೈಲೇಬಲ್ ಇದೆ. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸ್ಟಡಿ ಮಾಡಬಹುದು ಪಿಡಿಲೈಟ್ ಇಂಡಸ್ಟ್ರೀಸ್ ಅನ್ನ. ನಂತರ ಇನ್ಫೋಸಿಸ್, ಇದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ಸಲ ಈಗಾಗಲೇ ಕವರ್ ಮಾಡಿದ್ದೀನಿ. ಅರೌಂಡ್ 8 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ಹೊಂದಿರುವಂತಹ company. Last one year performance ಅನ್ನು ನೋಡಿದ್ರೆ 33% ಪಾಸಿಟಿವ್ ಇದೆ. ಇನ್ ಕೇಸ್ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಆಲ್ಮೋಸ್ಟ್ ಜುಲೈಯಿಂದ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಕನ್ಸಾಲಿಡೇಟ್ ಆಗಿದೆ. ಈಗ ಬೌನ್ಸ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನು ಕೂಡ ತೋರಿಸ್ತಾ ಇದೆ. IT sector study ಮಾಡಬಹುದು. ನಾನು ಈಗಾಗಲೇ ಲಾಸ್ಟ್ ಒನ್ ಇಯರ್ ಇಂದ ಕೂಡ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಒನ್ ಇಯರ್ ಇಂದ ಯಾರಾದ್ರೂ ಸ್ಟಡಿ ಮಾಡಿ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಈಗಾಗಲೇ ಮೋರ್ ದೆನ್ 30% ರಿಟರ್ನ್ಸ್ ಕೂಡ ಗಳಿಸಿರ್ತಾರೆ. ಇನ್ ಕೇಸ್ ಈ ಡೌನ್ ಫಾಲ್ ಅನ್ನ ಬಳಸ್ಕೊಂಡಿದ್ರೆ ಆ ರಿಟರ್ನ್ಸ್ ಇನ್ನೂ ಜಾಸ್ತಿ ಕೂಡ ಆಗಿರುತ್ತೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 176% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನು ಕೂಡ. ನಂತರ HCL technologies, again ಇನ್ನೊಂದು IT sector ಅಲ್ಲಿ ಕೆಲಸ ಮಾಡುವಂತ ಕಂಪನಿ. 5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 43% ಇದೆ. ಹಾಗೆ 5 years performance 235%, maximum performance ಈ ರೀತಿ ಇದೆ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಎಷ್ಟು ದಿನ ಕನ್ಸಾಲಿಡೇಟ್ ಆಗಿದೆ ಅಥವಾ ಸ್ವಲ್ಪ ಡೌನ್ ಅಲ್ಲಿ ಟ್ರೇಡ್ ಆಗಿದೆ ಅಂತ. ಹಾಗಾಗಿನೇ consolidation phase right phase investment ಮಾಡ್ಲಿಕ್ಕೆ. ಬಟ್ ಸಮಯ ಕೊಡಬೇಕು, ಕಾಯ್ಬೇಕಾಗುತ್ತೆ. ಸಡನ್ ಆಗಿ ನಮ್ಗೆ ಸಿಗೋದಿಲ್ಲ ಏನು ಕೂಡ. ಬೀಜ ಬಿತ್ತದ ತಕ್ಷಣ ಬೆಳೆ ಬರೋದಿಲ್ಲ. ಅದಕ್ಕಾಗಿ ಕಾಯ್ಬೇಕು. ಆಗ್ಲೇ ಅದಕ್ಕೆ ಬೆಲೆ. ಮಾರ್ಕೆಟ್ ಅಲ್ಲೂ ಅಷ್ಟೇ, ಇನ್ವೆಸ್ಟ್ ಮಾಡಿದ ತಕ್ಷಣ ನೆಕ್ಸ್ಟ್ ಡೇ ಇಂದಾನೆ ಸ್ಟಾಕ್ ಅಲ್ಲಿ ರ್ಯಾಲಿ ಬರೋದಿಲ್ಲ, ಕಾಯ್ಬೇಕಾಗುತ್ತೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನಾವು ಈಗಾಗಲೇ ನೋಡಿದ್ವಿ. HCL tech ಅನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ನಂತರ ICICI bank ನಾನು ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ICICI bank ಅಷ್ಟೇ ಅಲ್ಲ, ಇನ್ನೂ ಒಂದು ಬ್ಯಾಂಕ್ ಇದೆ. ಎಲ್ಲರೂ ಕೂಡ ಈ ಬ್ಯಾಂಕ್ ಸವಾಸನೆ ಬೇಡ ಅಂತ ಬಿಟ್ಟಿರೋ ಬ್ಯಾಂಕ್ ಕೂಡ ಇದೆ. ನೆಕ್ಸ್ಟ್ ಅದನ್ನು ಕೂಡ ಕವರ್ ಮಾಡ್ತೀನಿ. 9 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 40% ಪಾಸಿಟಿವ್ ಇದೆ.
5 years performance 153% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನು ಕೂಡ. ನಂತರ HDFC bank. ತುಂಬಾ ಜನ ಖಂಡಿತ ಇದೇನ್ ರಿಟರ್ನ್ ಕೊಡುತ್ತೆ ಅಂತ ಅಂದ್ಕೊಳ್ತೀರಿ, ಬರ್ದಿಟ್ಕೊಳ್ಳಿ. ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡೋ ಎಲ್ಲ ತಾಕತ್ ಈ ಕಂಪನಿಗಿದೆ. For time being bad time ಅಂತಾನೆ ಹೇಳ್ಬೋದು ಅಷ್ಟೇ. ಬಟ್ ಬೌನ್ಸ್ ಬ್ಯಾಕ್ ಅಂತೂ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ, ಅದರಲ್ಲೇನ್ ಡೌಟ್ ಇಲ್ಲ. ಬಟ್ ಯಾವಾಗ ಬೌನ್ಸ್ ಬ್ಯಾಕ್ ಬರುತ್ತೆ ಅದ್ರ ಬಗ್ಗೆ ನನಗೂ ಕೂಡ ಗೊತ್ತಿಲ್ಲ. ಬಟ್ ಟೆಕ್ನಿಕಲಿ ಕೂಡ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ. ನಿಯರ್ಲಿ 14 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒನ್ ಇಯರ್ ಪರ್ಫಾರ್ಮೆನ್ಸ್ 18% ಇದೆ. ಜೊತೆಗೆ ರ್ಯಾಲಿ ಬರುತ್ತೆ, ಸಡನ್ ಆಗಿ ಡೌನ್ ಫಾಲ್ ಆಗುತ್ತೆ, ಏನೋ ಒಂದು ಕಾರಣ ಬರುತ್ತೆ, ಡೌನ್ ಆಗುತ್ತೆ. ಈ ರೀತಿನೇ ಕಂಡು ಬಂದಿದೆ ಲಾಸ್ಟ್ ಒನ್ ಇಯರ್ ಅಲ್ಲಿ. ಹಾಗೆ 5 ಇಯರ್ಸ್ ಅಲ್ಲೂ ಕೂಡ ನೋಡ್ಬೋದು ಪರ್ಫಾರ್ಮೆನ್ಸ್. ಸೊ 5 ಇಯರ್ಸ್ ಅಲ್ಲಿ 41-42% ಅಂದ್ರೆ ಏನೇನು ಅಲ್ಲ ಈ ಕಂಪನಿಗೆ. ಅಟ್ಲೀಸ್ಟ್ 100% ಟಾರ್ಗೆಟ್ ಆದ್ರೂ ಕೊಟ್ರೆ, ರಿಟರ್ನ್ಸ್ ಆದ್ರೂ ಕೊಟ್ರೆ ಅದು ಬೆಸ್ಟ್ ಅಂತಾನೆ ಹೇಳ್ಬೋದು. But for time being under performance ಮಾಡಿದೆ. ಬಟ್ ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟಿಲ್ 2021 ನೋಡ್ಬೋದು ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅಂತ. ಆನಂತರ ಡಿಮರ್ಜರ್ ಅನೌನ್ಸ್ ಮಾಡ್ತು, ಡಿಮರ್ಜರ್ ಆಯ್ತು, ಅದೆಲ್ಲ ಕೂಡ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಕಂಪನಿಗೆ. ಬಟ್ ಅದೆಲ್ಲವೂ ಕೂಡ ಮರೆಯಾಗುತ್ತೆ ಬಹುಶಃ ಇನ್ನೊಂದ್ ಸ್ವಲ್ಪ ದಿನದಲ್ಲಿ. ನೋಡೋಣ, ಹೋಪ್ ಇಟ್ಕೊಳ್ಳೋಣ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ ಇದು ಕೂಡ. ನಂತರ ಲಾರ್ಸನ್ ಅಂಡ್ ಟೋಬ್ರೋ, ಈ ಕಂಪನಿ ಬಗ್ಗೆ ಕೂಡ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. 5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುತ್ತೆ, ಡಿಫೆನ್ಸ್ ಅಲ್ಲಿ ಇದೆ, ಸಾಕಷ್ಟು ಇಂಡಸ್ಟ್ರೀಸ್ ಅಲ್ಲಿ ಕೆಲಸ ಮಾಡುತ್ತೆ. ಇದೊಂದು ಇಂಡಸ್ಟ್ರಿ, ಯಾವುದೋ ಒಂದು ಸೆಕ್ಟರ್ ಅನ್ನೋದಕ್ಕಿಂತ ಇಂಡಸ್ಟ್ರಿ ಅಂತಾನೆ ಹೇಳ್ಬೋದು. ಒನ್ ಇಯರ್ ಅಲ್ಲಿ ನೋಡಬಹುದು ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. ಬಟ್ 21% decent returns. 20% CAGR returns ಸಿಕ್ಬಿಟ್ರೆ ಬಿಂದಾಸ್ ರಿಟರ್ನ್ಸ್ ಅದು ಅವರೇಜ್. ಬಟ್ ಒನ್ ಇಯರ್ ಅಲ್ಲಿ ನೋಡಿದಾಗ ಅದು ಸಣ್ಣದ ಅನ್ಸುತ್ತೆ, ಬಟ್ ಅವರೇಜ್ 21% ತುಂಬಾ ಒಳ್ಳೆ ರಿಟರ್ನ್ಸ್ ಆಗುತ್ತೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ 177% ನೋಡ್ಬೋದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಆಯ್ತು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತಹ ಕಂಪನಿ ಲಾರ್ಸನ್ ಅಂಡ್ ಟೋಬ್ರೋ. ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ಖಂಡಿತ ಫಂಡಮೆಂಟಲ್ಸ್ ಏನು ಕೊರತೆ ಇಲ್ಲ, ತುಂಬಾ ಒಳ್ಳೆ ಸ್ಟ್ರಾಂಗ್ ಆಗಿರುವಂತ ಫಂಡಮೆಂಟಲ್ಸ್ ಇರುವಂತಹ ಕಂಪನಿ. ನಂತರ ಬಜಾಜ್ ಹೌಸಿಂಗ್ ಫೈನಾನ್ಸ್, ಮೊನ್ನೆ ತಾನೇ ಲಿಸ್ಟ್ ಆದಂತಹ ಕಂಪನಿ. ತುಂಬಾ ಜನ ಶಾಕ್ ಆಗ್ಬೋದು, ಬಜಾಜ್ ಫೈನಾನ್ಸ್ ಕವರ್ ಮಾಡ್ತಾ ಇದ್ರು, ಯಾಕೆ ಬಜಾಜ್ ಹೌಸಿಂಗ್ ಕವರ್ ಮಾಡ್ತಿದ್ದಾರೆ ಅಂತ. ಖಂಡಿತ ಬಜಾಜ್ ಫೈನಾನ್ಸ್ ಅನ್ನು ಕೂಡ ನೀವು ಸ್ಟಡಿ ಮಾಡಿ ಬೈ ಮಾಡ್ಬೋದು, ಅದರಲ್ಲಿ ಏನ್ ಡೌಟ್ ಇಲ್ಲ. ನಾನು ಯಾಕೆ ಅದನ್ನ ಈ ವಿಡಿಯೋದಲ್ಲಿ ಕವರ್ ಮಾಡಿಲ್ಲ ಅಂದ್ರೆ ತುಂಬಾ ಜನ ಕಂಪ್ಲೇಂಟ್ಸ್ ಏನಂದ್ರೆ ಕಡಿಮೆ ಪ್ರೈಸ್ ಕವರ್ ಮಾಡಿ ಅಂತ. ಬಟ್ ಪ್ರೈಸ್ ಮಾತ್ರ ಮ್ಯಾಟರ್ ಆಗಬಾರ್ದು. ಸ್ಟಿಲ್ ಬಜಾಜ್ ಹೌಸಿಂಗ್ ಅಲ್ಲೂ ಕೂಡ ಒಳ್ಳೆ ಪೊಟೆನ್ಶಿಯಲ್ ಇದೆ. ಹಾಗಾಗಿ ನಾನು ಇದನ್ನ ಕವರ್ ಮಾಡ್ತಿದ್ದೀನಿ ಇವತ್ತು. ಖಂಡಿತ ನಾನು ಹೇಳಿದ್ನಲ್ಲ, ಇನ್ನು ಹಲವು ಸ್ಟಾಕ್ಗಳಿದಾವೆ, ಅವುಗಳನ್ನು ಕೂಡ ತಿಳಿಸ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ ಅಂತ. ಆಗ ಬಜಾಜ್ ಫೈನಾನ್ಸ್ ಇದ್ದೇ ಇರುತ್ತೆ, ಅದರಲ್ಲೇನು ಡೌಟ್ ಇಲ್ಲ. ಸೊ ಬಜಾಜ್ ಹೌಸಿಂಗ್ ಫೈನಾನ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಹೌಸಿಂಗ್ ನಮ್ಮ ಸರ್ಕಾರ ಕೂಡ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನ ಕೊಡ್ತಿದೆ, ಹಾಗಾಗಿ ಈ ಸೆಕ್ಟರ್ ಗ್ರೋತ್ಗೆ ಅವಕಾಶ ಇದೆ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. 1 ಲಕ್ಷ ಕೋಟಿಗಿಂತ ಮಾರ್ಕೆಟ್ ಕ್ಯಾಪ್ ಜಾಸ್ತಿ ಇದೆ. ಹಾಗೆ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ. ಹಂಗ್ ನೋಡಿದ್ರೆ ಲಿಸ್ಟ್ ಆದ್ಮೇಲೆ ಡೌನೇ ಆಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಬಟ್ ಫ್ಯೂಚರ್ ಅಲ್ಲಿ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಅದರಲ್ಲಿ ಏನ್ ಡೌಟ್ ಇಲ್ಲ. ಸ್ಟಡಿ ಮಾಡಬಹುದು ಬಜಾಜ್ ಹೌಸಿಂಗ್ ಫೈನಾನ್ಸ್ ಅನ್ನ. ಈಗಾಗಲೇ ಯಾರಾದ್ರೂ IPO ದಿಂದ ಹೋಲ್ಡಿಂಗ್ ಮಾಡಿದ್ರೆ ಆರಾಮಾಗಿ ಹೋಲ್ಡ್ ಮಾಡಬಹುದು long term. At least 5 years target ಇಟ್ಕೊಳ್ಳಿ. ಒನ್ ಇಯರ್ ಅಲ್ಲಿ ಏನಾಗುತ್ತೆ, 6 ತಿಂಗಳಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಬಟ್ 5 ಇಯರ್ಸ್ ಟಾರ್ಗೆಟ್ ಇಟ್ಕೊಂಡ್ರೆ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನೀಸ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು.
ಇನ್ನು ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್, ಇಲ್ಲಂತೂ ಸ್ವಲ್ಪ ಜಾಸ್ತಿನೇ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 95,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 3% ಪಾಸಿಟಿವ್ ಇದೆ. ಬಟ್ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, 27% ವರೆಗೂ ಡೌನ್ ಆಗಿತ್ತು. ಅನಂತರ ಸ್ವಲ್ಪ ಪುಲ್ ಬ್ಯಾಕ್ ಕಂಡು ಬಂದಿದೆ. ಇವಾಗಲೂ 23-24% ಡೌನ್ ಅಲ್ಲೇ ಇದೆ ಸ್ಟಾಕ್. ಸ್ಟಡಿ ಮಾಡಬಹುದು. ಈ ಕಂಪನಿನೂ ಕೂಡ 5 ಇಯರ್ಸ್ ಅಲ್ಲಿ 197% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಟಾಟಾ ಕನ್ಸ್ಯೂಮರ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ನಿಫ್ಟಿ 50ಯಲ್ಲಿ ಇರುವಂತಹ ಕಂಪನಿ. ನಂತರ VBL, ಇದರ ಬಗ್ಗೆ ಅಂತೂ ತುಂಬಾ ಜನರಿಗೆ ಈಗಾಗಲೇ ಗೊತ್ತಿದೆ. ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದಿರಿ, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಿದಿರಿ. ಕನ್ಸಿಸ್ಟೆಂಟ್ ಆಗಿ ಬೋನಸ್, ಸ್ಪ್ಲಿಟ್ ಎಲ್ಲಾನು ಕೂಡ ಕೊಟ್ಟಿದೆ ಕಂಪನಿ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, nearly 2 lakh crore market cap ಅನ್ನು ತಲುಪಿದೆ ಈಗ. ಒನ್ ಇಯರ್ ಪರ್ಫಾರ್ಮೆನ್ಸ್ 44% ಇದೆ. ಜೊತೆಗೆ ಜೂನ್ ಇಂದ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಕನ್ಸಾಲಿಡೇಟ್ ಆಗಿದೆ, ರೈಟ್ ಟೈಮ್ ಅಂತಾನೆ ಹೇಳ್ಬೋದು ಸ್ಟಡಿ ಮಾಡ್ಲಿಕ್ಕೆ. ಹಾಗೆ 5 ಇಯರ್ಸ್ ಅಲ್ಲಿ 852% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಇಲ್ಲಿವರೆಗೂ ಕೂಡ. ಸ್ಟಡಿ ಮಾಡಬಹುದು ವರುಣ್ ಬೆವರೇಜಸ್ ಲಿಮಿಟೆಡ್ ಅನ್ನು ಕೂಡ. ಇದು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಆಗಿರುವಂತಹ ಕಂಪನಿ. ಈ ಎಲ್ಲ 10 ಶೇರ್ಗಳನ್ನ ಸ್ಟಡಿ ಮಾಡಿ, ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಹಾಗೆ ಪ್ರೈಸ್ ನೋಡಕ್ ಹೋಗ್ಬೇಡಿ, ಕಂಪನಿಯ ಗ್ರೋತ್ ಪೊಟೆನ್ಶಿಯಲ್ ಅನ್ನ ನೋಡಿ, ಪೊಟೆನ್ಶಿಯಲ್ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಪ್ರೈಸ್ 2000 ಇರಲಿ, 100 ರೂಪಾಯಿ ಇರಲಿ, 5000 ಇರಲಿ, ಪ್ರೈಸ್ ಮ್ಯಾಟರ್ ಮಾಡ್ಕೊಳ್ಬೇಡಿ ಯಾವತ್ತೂ ಕೂಡ. ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ್ಲೂ ಕೂಡ ಕಂಪನಿಯ ಗ್ರೋತ್ ಪೊಟೆನ್ಶಿಯಲ್ ಅನ್ನು ನೋಡಿ ಇನ್ವೆಸ್ಟ್ ಮಾಡಬೇಕು. ಆಗ್ಲೇ ನಮಗೆ ಒಳ್ಳೆ ರಿಟರ್ನ್ ಸಿಗೋದು. ಪ್ರೈಸ್ ಕಡಿಮೆ ಇದೆ ಅಂದ ತಕ್ಷಣ ನಮ್ಗೇನು ರಿಟರ್ನ್ಸ್ ಜಾಸ್ತಿ ಸಿಕ್ಬಿಡೋದಿಲ್ಲ. ನಾವು ವಾಲ್ಯೂಮ್ಸ್ ಜಾಸ್ತಿ ಇಟ್ಕೊಂಡ ತಕ್ಷಣ ಏನ್ ನಮಗೆ ರಿಟರ್ನ್ಸ್ ಭರ್ಜರಿಯಾಗಿ ಸಿಗೋದಿಲ್ಲ. ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡ್ತಾ ಆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಜೊತೆಗೆ ಇಂಡಸ್ಟ್ರಿಯಲ್ಲಿ ಗ್ರೋತ್ ಗೆ ಅವಕಾಶ ಜಾಸ್ತಿ ಇರುವಂತ ಕಂಪನೀಸ್ ಅನ್ನ ಆಯ್ಕೆ ಮಾಡಿದ್ರೆ ನಮಗೆ ಆಬ್ವಿಯಸ್ಲಿ ಒಳ್ಳೆ ರಿಟರ್ನ್ಸ್ ಸಿಕ್ಕೇ ಸಿಗುತ್ತೆ. ಸ್ಟಡಿ ಮಾಡಬಹುದು ಈ 10 ಕಂಪನೀಸ್ ಅನ್ನ. ಬಹುಶಃ ನನಗಂತೂ ಮಾರ್ಕೆಟ್ ಇಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡಬಹುದು ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಇದು ಜಸ್ಟ್ ಎಕ್ಸ್ಪೆಕ್ಟೇಷನ್ ಅಷ್ಟೇ, ರಿಯಾಲಿಟಿ ಯಾರಿಗೂ ಗೊತ್ತಿರೋದಿಲ್ಲ ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ. ಬಟ್ ಎಕ್ಸ್ಪೆಕ್ಟೇಷನ್ ಮೇಲೆ ಹೋಗ್ಬೇಕಾಗುತ್ತೆ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಆಗಿರೋದ್ರಿಂದ ಇನ್ ಕೇಸ್ ಡೌನ್ ಆದ್ರೂ ಕೂಡ ಭಯ ಪಡುವಂತ ಅವಶ್ಯಕತೆ ಏನಿರೋದಿಲ್ಲ. ಸ್ವಲ್ಪ ದಿನ ಸಮಯ ಕೊಟ್ರೆ ಬೌನ್ಸ್ ಬ್ಯಾಕ್ ಮಾಡುವಂತ ತಾಕತ್ತಿರುವಂತ ಕಂಪನೀಸ್ ಎಲ್ಲವೂ ಕೂಡ. ಹಾಗಾಗಿ ಈ ಕಂಪನೀಸ್ ಅನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.